ಎಲ್ಲರಿಗೂ ನಮಸ್ಕಾರ ಗುರು, ನಾನು ನಿಮ್ಮ ಪ್ರಜ್ವಲ್, ನೀವು ನೋಡ್ತಾರಾ Prajwal Reacts. ಗುರು, ಇವತ್ತು ನಾನು ಬಂದಿರೋದು ಟಾಪ್ ಸಿಕ್ಸು ನಿಮಗೆ ಗೊತ್ತಿರೋದೇ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿರೋದು. ಅದು ನಾನು ಆರನೇ ಪ್ಲೇಸಲ್ಲಿ ಯಾರು ಬರ್ತಾರೆ ಅಂತ ನಾನು ಆಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಅಸಲಿ ವಿಷಯಕ್ಕೆ ಬಂದರೆ ನಮ್ಮ ನಾವು ಈಗ ಟಾಪ್ ಸಿಕ್ಸ್ ಬಗ್ಗೆ ಮಾತಾಡಾಯಿತು. ಟಾಪ್ ಸಿಕ್ಸು ಯಾರು ಅಂತಾನೂ ಹೇಳಾಯ್ತು. ಅದು ಯಾರು ಅಂತ ಗೊತ್ತಿಲ್ಲ ಅಂದರೆ ಹೋಗಿ ನೋಡಿ. ಆಮೇಲೆ ಟಾಪ್ ಫೈವ್ ವಿಷಯಕ್ಕೆ ಬಂದರೆ ಯಾರಪ್ಪ ಟಾಪ್ ಫೈವ್ ಅಂದರೆ, ನಾನು ಇದರಲ್ಲಿ ಟಾಪ್ ಫೈವ್ ಅಂದರೆ ನಾನು ರೇಷೋ ಪ್ರಕಾರ ಅಂದರೆ ಈಗ ವೋಟಿಂಗ್ಸ್ ಆಗಲಿ, ಆಮೇಲೆ ಯೂಟ್ಯೂಬಲ್ಲಿ ಹ್ಯಾಶ್ಟ್ಯಾಗ್ಸ್ ಆಗಲಿ, ಆಮೇಲೆ ಇನ್ಸ್ಟಾದಲ್ಲಿ ಫಾಲೋವರ್ಸ್ ಆಗಲಿ, ಆಮೇಲೆ ನನಗೆ ರಿಪೋರ್ಟ್ ಸಿಕ್ಕಿರೋದು ಯಾರು ಟಾಪ್ ಫೈವ್ಗೆ ಬರ್ತಾರೆ ಅದ್ರ ಮೇಲೆ, ಆಮೇಲೆ ನನಗೆ ಯಾರು ಅನಿಸುತ್ತೆ, ರಿಪೋರ್ಟ್ಸ್ ಯಾವ ಥರ ಇದೆ ಅದ್ರ ಬ ಅದನ್ನೆಲ್ಲ ನೋಡ್ಕೊಂಡು ಕಂಪ್ಯಾರಿಸನ್ ಮಾಡಿ ನಾನು ಹೇಳ್ತಾ ಇದ್ದೀನಿ ಟಾಪ್ ಫೈವ್ಗೆ ಯಾರು ಬರ್ತಾರೆ ಅಂತ. ಟಾಪ್ ಫೈವ್ ವಿಷಯಕ್ಕೆ ಬಂದರೆ ಇಲ್ಲಿ ಆಲ್ ನನಗೂ ಹೇಳಕ್ಕೆ ಒಂಚೂರು ಕಷ್ಟ ಆಯಿತು, ಆದರೂ ಏನೂ ಮಾಡೋಂಗಿಲ್ಲ, ಹೇಳಲೇಬೇಕಲ್ಲ. ಅಂದರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ ಇದು, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಇದು ಆ್ಯಕ್ಚುಲಿ ನನಗೂ ಹೇಳೋಕ್ಕೆ ತುಂಬ ಕಷ್ಟ, ಯಾಕೆಂದರೆ ನನಗೂ ತುಂಬ ಇಷ್ಟ ಇವರು. ಯಾರಪ್ಪ ಅಂದರೆ ವರ್ತೂರ್ ಸಂತೋಷು. ನೀವು ಕೇಳ್ಬೋದು, ಏನು ಗುರು ಅಷ್ಟೊಂದು ಫಾಲೋಯಿಂಗ್ ಇದೆ, ಅಷ್ಟೊಂದು ಫ್ಯಾನ್ ಬೇಸ್ ಇದೆ, ಆದರೂ ನೀನು ಏಂತಿಗೆ ವರ್ತೂರ್ನ ಇದನ್ನ ಟಾಪ್ ಫೈವ್ ಕೊಡ್ತಾ ಇದೀಯಾ ಅಂತ ಎಲ್ಲರೂ ಬೇ ಇದು ಸಿಟ್ ಮಾಡ್ಕೋಬೋದು, ಬೇಜಾರು ಮಾಡ್ಕೋಬೋದು, ಕಮೆಂಟ್ ಬಾಕ್ಸಲ್ಲೂ ಹಾಕ್ಬೋದು. ಆದರೆ ನಾನು ಏಂತಿ ಕೊಡ್ತಾ ಇರೋದು ಅಂದರೆ ಹ್ಯಾಶ್ ಟ್ಯಾಗು ಅವ್ರದ್ದು. ಈಗ ಹ್ಯಾಶ್ ಟ್ಯಾಗ್ ಅಂದರೆ ಈಗ ಯೂಟ್ಯೂಬಲ್ಲಿ ನಾವು ವರ್ತೂರ್ ಸಂತೋಷ್ ಅಂತ ಎಷ್ಟು ಅಂದರೆ ಅವ್ರ ಹ್ಯಾಶ್ ಟ್ಯಾಗಲ್ಲಿ ಎಷ್ಟು ವೀಡಿಯೋಸ್ ಅಪ್ಲೋಡ್ ಆಗಿದೆ ಅದನ್ನ ನಾನು ಲೆಕ್ಕಕ್ಕೆ ತಗೊಂಡ್ರೆ ಮೂರು ಮೂರು ಸಾವಿರದ ಆರುನೂರು ವೀಡಿಯೋಸ್ ಅಪ್ಲೋಡ್ ಆಗಿದೆ ಅವ್ರ ಹೆಸರಲ್ಲಿ. ಆಮೇಲೆ ಎರಡನೇ ವಿಷಯಕ್ಕೆ ಬಂದರೆ ಅವ್ರದ್ದು ಫಾಲೋವರ್ಸು ತುಂಬ ಜಾಸ್ತಿ ಇದೆ. ಆಮೇಲೆ ಮೇಯ್ನು ವಿಷಯ ನಾನು ಏಂತಕ್ಕೆ ಅವರಿಗೆ ಫಿಫ್ತ್ ಪ್ಲೇಸ್ ಕೊಡ್ತಾ ಇರೋದು ಅಂದರೆ, ವೋಟಿಂಗಲ್ಲಿ ಬೀಟ್ ಮಾಡೋಕ್ಕಾಗಲ್ಲ ವರ್ತೂರ್ ಅವ್ರನ್ನ. ವೋಟಿಂಗಲ್ಲಿ ಇಟ್ಟರೆ ಆಲ್ಮೋಸ್ಟ್ ಅಲ್ಲಿ ಟಾಪ್ ಟೂ ಇಲ್ಲ ಟಾಪ್ ತ್ರೀಗೆ ಬರ್ತಾರೆ. ನಿಮಗೆ ಗೊತ್ತಿರೋದೇ ಇದು ವೀಕ್ ಎಲಿಮಿನೇಷನ್ ಅಲ್ಲ, ಇದು ಫೈನಲ್ಸು. ಸೊ ಅದಕ್ಕೋಸ್ಕರ ಇದು ಫುಲ್ ಹಂಡ್ರೆಡ್ ಡೇಸ್ದು ಕೌಂಟ್ ಮಾಡ್ತಾರೆ. ಇವ್ರದ್ದು ಲಾಸ್ಟ್ ತರ್ಟಿ ಫಾರ್ಟಿ ಡೇಸ್ದು ಗ್ರಾಫು ಚೆನ್ನಾಗಿರೋದು. ಸಾರಿ, ನಾಯ್ದು ಒಂಚೂರು ನಾಯ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ತರ್ಟಿ ಫಾರ್ಟಿ ಡೇಸ್ದು ಗ್ರಾಫ್ ಚೆನ್ನಾಗಿರೋದ್ರಿಂದ ಅದ್ರ ಮುಂಚೆ ಅಷ್ಟೊಂದು ಇರಲಿಲ್ಲ ಇವ್ರದ್ದು. ಸೊ ಅದಕ್ಕೋಸ್ಕರ ಅದನ್ನ ಕಂಪೇರ್ ಮಾಡಿದ್ರೆ ಒಂಚೂರು ಇವರೆಲ್ಲ ಒಂಚೂರು ಲೋ ಇದ್ದಾರೆ.
ಅದಕ್ಕೋಸ್ಕರ ನಾನು ಇವರಿಗೆ ಫಿಫ್ತ್ ಫಿಫ್ತ್ ಸ್ಲಾಟ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಅಷ್ಟೇ ವರ್ತೂರ್ ಸಂತೋಷ್ಗೆ ಸಪೋರ್ಟು, ಆದರೆ ಏನು ಮಾಡ್ತೀರಾ, ಇರೋ ಫ್ಯಾಕ್ಟ್ನ ಒಪ್ಕೋಬೇಕು. ಅದಕ್ಕೋಸ್ಕರ ನಾನು ಅಷ್ಟೇ ಈಗ ನಾನು ಹೇಳ್ಬೋದು, ಏ ಇಲ್ಲ ಗುರು ವೋಟಿಂಗ್ ಹೆವಿ ಬರುತ್ತೆ, ಅವ್ರು ಚೆನ್ನಾಗಿ ಆಡೋರು ಗುರು, ಲಾಸ್ಟು ಲಾಸ್ಟ್ ನಲ್ವತ್ತೈವತ್ತು ದಿವಸ ಅಂತ ಹೇಳ್ಬೋದು. ಏನೇ ಆದರೂ ಒಂಚೂರು ಫ್ಯಾಕ್ಟ್ನು ಒಂಚೂರು ನಾವು ಇದು ಅಬ್ಸರ್ವ್ ಮಾಡಬೇಕಲ್ಲ. ಏನಂತ ಅಂದರೆ, ಇದು ಯಾವ್ದು ಗುರು ನಾಯಿ, ನಾನು ವಿಡಿಯೋ ಮಾಡೋಕೆ ಬಂದಾಗೆ ಬರಬೇಕಾ? ನಿಮಗೆ ಏನು ಅನ್ಸುತ್ತೋ ನನಗಂತೂ ಗೊತ್ತಿಲ್ಲ. ನನಗೆ ಏನು ಅನ್ನಿಸ್ತೋ, ಆಮೇಲೆ ನನಗೆ ರಿಪೋರ್ಟ್ ಸಿಕ್ಕಿರೋ ಪ್ರಕಾರ ಇಲ್ಲಿ ವೋಟಿಂಗ್ ನೋಡಿ ಡಿಸೈಡ್ ಮಾಡಲ್ಲ ಆಲ್ಮೋಸ್ಟ್ ಅಲ್ಲಿ ಬಿಗ್ ಬಾಸು. ಹಂಗೆ ನೋಡಿ ಡಿಸೈಡ್ ಮಾಡಂಗಿದ್ದಿದ್ರೆ ವರ್ತೂರ್ ಟಾಪ್ ಟೂಲೋ ಟಾಪ್ ತ್ರೀಲೋ ಕೂತಿರೋರು, ಇಲ್ಲ ಗೆದ್ದಿದ್ರೆ ಗೆದ್ದಿರೋರೇನಪ್ಪ. ಅಂದರೆ ನನ್ನ ಪ್ರಕಾರ ಅಂದರೆ ಇವ್ರದ್ದು ಹಂಡ್ರೆಡ್ ಡೇಸ್ದು ಕೌಂಟ್ ಮಾಡೋದ್ರಿಂದ ಒಂಚೂರು ರಿಸ್ಕಿಂದ ಫಿಫ್ತ್ ಪೊಸಿಷನಿಗೆ ಬರ್ಬೋದು ಅಂತ ನನ್ನ ನಾನು ಅನ್ಕೊಂಡಿದ್ದೀನಿ. ಆಮೇಲೆ ರಿಪೋರ್ಟ್ಸ್ ಬಂದಿದೆ. ನಿಮಗೆ ಯಾರು ಬರ್ಬೋದು ಫಿಫ್ತ್ ಸ್ಲಾಟಿಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನೇ ತಪ್ಪ ಮಾತಾಡಿದ್ರು ಕ್ಷಮಿಸ್ಬಿಡಿ, ಇದೆಲ್ಲ ನನ್ನ ರಿಪೋರ್ಟ್ಸ್ ಪ್ರಕಾರ ಹೇಳ್ತಾ ಇರೋದು ಅಂತ ಹೇಳ್ತಾ, ಮತ್ತೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಒಂದೇ ದಿವಸ ಇರೋದು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಏನೇ ಮಾಡಿದ್ರು ನಿಮಗೋಸ್ಕರ ಮಾಡಿರೋದು, ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Okay friends, bye.